ಧನ್ಯವಾದಗಳು. ಈ ಒಂದು ಸಂದರ್ಭದಲ್ಲಿ ಯಾರಾದ್ರೂ ಒಬ್ಬರು ಶಿಕ್ಷಕರು ಒಂದೆರಡು ಮಾತನ್ನು ಹೇಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಯಾವ ನೀವು ಅವ್ರು ಹಿಂದಿನ ಚೇರ್ ಹಿಂದೆ ಬರ್ರಿ, ಹಿಂದೆ ಒಳಗೆ ಬರ್ರಿ. ಆ ಚೇರ್ ತೆಗೀರಿ, ಚೇರ್ ತೆಗೀರಿ. ಗುರುಗಳ, ಒಂದು ನಿಮಿಷ, ಒಂದೊಂದು ಫೋಟೋ ತಗೊಂಬಿಡ್ರಿ, ಒಂದು ಫೋಟೋ ತಗೊಂಬಿಡ್ರಿ. ಸ್ವಲ್ಪ ಇನ್ನೊಂದು ಹಿಂದೆ ಬರ್ರಿ.
ಹಾಕೊಂಡ್ಬಿಡಿ ಸರ್.
ಅಕ್ಕ, ಒಂದು ಹಿಂದೆ ಬಾ, ಇನ್ನೊಂದು ಹಿಂದೆ ಬಾ, ಹಿಂದೆ ಬಾ. ಮಂಜು, ಇಲ್ಲಿ ಇಲ್ಲಿ ಈ ಕಡೆ.
ಸನ್ಮಾನ ಮಾಡಿದಿರಲ್ಲ, ಇದಕ್ಕೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೇವೆ. ಅದೇ ರೀತಿಯಾಗಿ ತಾವು ಇಟ್ಟಂತ ಎಲ್ಲಾ ನಿರೀಕ್ಷೆಗಳನ್ನ ತಮ್ಮ ಮಕ್ಕಳಿಗೆ ವಿದ್ಯಾದಾನವನ್ನ, ವಿದ್ಯೆಯನ್ನ ದಾರಿ ಎರೆದು ನಿಮ್ಮ ಮಕ್ಕಳನ್ನ ಇನ್ನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತರ ಅವರ ಒಂದು ಅನುಯಾಯಿಗಳಾಗಿ ಅವ್ರ ತರ ಏನಪ್ಪಾ ಅಂತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಬೇಕಾದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ 10 ಜನ್ಮ ಎತ್ತಿ ಬರ್ಬೇಕು. ಯಾಕಂದ್ರೆ ಅಂತ ಮಹಾನ್ ವಿದ್ಯೆಯ ಪರ್ವತ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದ ಸಣ್ಣ ಒಂದ ಭಾಗವಾಗಿ ಆದ್ರೆ ನಾವು ಬೆಳಿಬೇಕು ಅಂತ ಕೆಲಸವನ್ನ ಎಲ್ಲರೂ ಮಾಡ್ತೀವಿ. ಆಮೇಲೆ ನೀವಿಟ್ಟಂತ ಎಲ್ಲ.
ಇಲ್ಲಿ ನೋಡ್ರಿ, ಮಿಸ್ ರೆಡಿ. ಈ ಕಡೆ ನೋಡ್ರಿ, ಒಂದೊಂದು ಜೀಟ್ ಮೊಬೈಲ್ ನಿಂತವ್ರಿ. ಅಣ್ಣ ಅರವಿನ ರೆಡಿ. ಒಂದು ಸ್ವಲ್ಪ ಹಿಂದೆ ಬಾ, ಒಂದಿಟ್ಟು ಕ್ಯಾಮ್ರಾ ಎಂತಮ್ಮ. ಒಂದು ಸ್ವಲ್ಪ ಸ್ವಲ್ಪ ಹಿಂದೆ ಅಪ್ಪನ ಹಿಂದಾರ್ರಿ. ನೀ ಹಿಂದೆ ಬಂದ ಕಡೆ. ಸರಿ. ಸ್ವಲ್ಪ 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 ಒಂದ್ ಸ್ವಲ್ಪ ರೀ ಅಣ್ಣ, ಇನ್ನೊಂದು ಜೀಟ್ ಹಿಂದೆ ಬರ್ರಿ ಅಣ್ಣ. ಇನ್ನೊಂದು ಜೀಟ ಹಿಂದೆ ಬಂದ್ರೆ ಅವ್ರೊಬ್ಬರು ಕಾಣ್ತಾರ. ಹಾಂ, ಇನ್ನೊಂದು ಸ್ವಲ್ಪ ಹಿಂದನ ಶಿರೀಷನ. ಇಲ್ಲಿ ನೋಡ್ರಿ, ಅಷ್ಟೇ ರೀ. ಎಸ್. ಇನ್ಸರಪ್ಪ, ಒಂದು ಜೀಟ ಹಿಂದೆ ಬಾ ಈ ಕಡೆ. ಆಮೇಲೆ ಹೋಗಂತ ಅಲ್ಲೇ ಹೋಗಿ ನೋಡ. ಶ್ರೀನು ಮುಂದೆ ಹೋಗು. ಮಂಜು ಎಲ್ಲಿ ಹೋದ? ಅಲ್ಲಿ ಬಾ ಈ ಕಡೆ ಮುಂದೆ. ಇಲ್ಲಿ ನೋಡ್ರಿ ಈ ಕಡೆ. ಮಂಜು ಇಲ್ಲಿ ನೋಡಿ, ಇಲ್ಲಿ ಮಂಜು ಇಲ್ಲಿ ನೋಡಿ, ಮುಂದೆ ನೋಡಿ, ಇಲ್ಲಿ ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮುಂದೆ ನೋಡ್ರಿ.
ಹಾಂ, ಸಾರಿ.
ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ನೋಡ್ರಿ. ಇಷ್ಟೇ ರೀ. ಅಣ್ಣ, ಒಂದಿಟ್ಟು ಕೈ ತೆಗಿ ನಿನ್ನ ಮೊಬೈಲ್. ಇಲ್ಲಿ ನೋಡ್ರಿ.
ಶ್ರೀನಿವಾಸ್ ಅವರಳ್ಳಿ ಅವ್ರನ್ನ, ಇವರು ಮುಗಿದ ನಂತರ ಶ್ರೀನಿವಾಸ್ ಅವರಳ್ಳಿ ಅವ್ರನ್ನು ಕೂಡ ಸನ್ಮಾನ ಮಾಡ್ಬೇಕಂತ ಹೇಳಿ ಇಡೀ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವ್ರನ್ನ ಕೇಳಿಕೊಳ್ಳುತ್ತೇನೆ.
ಇಲ್ಲಿ ನೋಡ್ರಿ. ನಿನ್ನ ಮೊಬೈಲ್ ಅಣ್ಣ, ಒಂದು ನೀಟ್ ಶಿರೀಶ್. ಇಲ್ಲಿ ನೋಡ್ರಿ. ಅಷ್ಟೇ ರೀ. ಅಣ್ಣ, ಒಂದು ನೀಟ್ ನಿಮ್ಮ ಮೊಬೈಲ್ ಏನ್ರಿ ಸ್ವಲ್ಪ ಅದ್ರಾಗ ಒಳಗೆ ಸರ್ ಕೊಡ್ರಿ, ಇನ್ನಟ್ ಒಳಗೆ ಸರಿ. ಇನ್ನು ಸ್ವಲ್ಪ ಒಂದು ನಿಮಿಷ. ಇಲ್ಲಿ ನೋಡ್ರಿ.
ಜನರ ಸಗಣನ ತಿಂದಂಗ ಮತ್ತೆ. ಯಾಕಂದ್ರೆ ಇದೊಂದು ಹೆಮ್ಮೆಯಿಂದ ಹೇಳ್ಕೊತೇನೆ ನಾನು. ಒಟ್ಟ ಯಾವುದೇ ಒಂದು ವ್ಯವಹಾರವನ್ನು ಮಾಡದೆ ನಾನು ಆಡಳಿತವನ್ನ ನಮ್ಮ ಅವಧಿಯಲ್ಲಿ ಮಾಡಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಸದಸ್ಯರು ಕೂಡ ಅಂತ ಯಾವುದೇ ಒಂದು ಇದನ್ನು ಮಾಡ್ದಂಗ ಒಂದು ಸುಸೂತ್ರವಾದಂತ 5 ವರ್ಷದ ನಮ್ಮ ಆಡಳಿತದಲ್ಲಿ ನಾವು ಮುನ್ನಡೆದು ಬಂದಿದ್ದೇವೆ. ಅದಕ್ಕೆ ನಮಗೆ ಮತ ಹಾಕಿ ನಮ್ಮನ್ನೇನು ಆರಿಸಿ ಕಳಿಸಿರಲ್ಲ, ನಿಮಗ ನಿಮ್ಮ ಪಾದಗಳನ್ನು ನಾವು ತಲೆ ಮೇಲೆ ಇಟ್ಟ ಇನ್ನೊಮ್ಮೆ ನಮಸ್ಕಾರ ಮಾಡ್ತೇನೆ. ಅದಕ್ಕೆ ನಾವು ಮುಂದೆ ಜನಸೇವೆಯನ್ನು ಮಾಡಕ್ಕೆ ಅವಕಾಶ ಸಿಗ್ತೈತೆ ಅಲ್ಲೋ ಗೊತ್ತಿಲ್ಲ. ನಾನು ಮುಂದಿನ ನಮ್ಮ ಗ್ರಾಮಸ್ಥರಲ್ಲಿ, ಯುವಕರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಗ್ರಾಮ ಪಂಚಾಯತಿ ಅನ್ನೋದು ಒಂದು ದೊಡ್ಡ ನಮ್ಮ ಸ್ಥಳೀಯ ಸರ್ಕಾರ ಇದ್ದಂಗೆ ಇದು. ಈಗ ಕೇಂದ್ರದೊಳಗೆ ಪ್ರಧಾನಮಂತ್ರಿ, ರಾಜ್ಯದೊಳಗೆ ಮುಖ್ಯಮಂತ್ರಿ ಯಾವ ತರ ಇರ್ತಾರಲ್ಲ, ಆ ರೀತಿಯಾಗಿ ನಮ್ಮ 13 ಜನದ ಒಂದು ಸ್ಥಳೀಯ ಸರ್ಕಾರ ಇದ್ದಂಗೆ. ನಾವೇನಿಲ್ಲಿ ತೀರ್ಮಾನ ತಗೋತೇವಲ್ಲ, ಅದ ಫೈನಲ್. ಅದಕ್ಕೆ ನಮ್ಮ ಗ್ರಾಮದ ಆಡಳಿತದಲ್ಲಿ ನಾವು ಯಾವ ರೀತಿಯಾಗಿ ನಮ್ಮ ಗ್ರಾಮದ ಅಭಿವೃದ್ಧಿಯನ್ನು ಮಾಡ್ಕೋಬೇಕು ಅನ್ನೋದನ್ನ ನಾವೇ ತೀರ್ಮಾನ ಮಾಡಬೇಕು. ನಮ್ಮ ಗ್ರಾಮದ ಜನರು ಆರಿಸಿ ಕಳಿಸುವಾಗ ಅವ್ರಿಗೆ ಸಾಲಿ ಕಲೀಲಿಲ್ಲ ಅಂದ್ರೂ ಚಿಂತಿಲ್ಲ, ಎಲ್ಲ ತರದಂತ ಒಂದು ಜ್ಞಾನ ಇರ್ಬೇಕಂತ ನಾ ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರ ಇಲ್ಲಿ ನಾವು ಅನುಭವಿಸಿದಂತ ಕಷ್ಟ ಅಂತ ಇಂಥವು ಅಂತ ಹಲವಾರು ಬರ್ತಾವ. ಒಬ್ಬೊಬ್ರಿಗೆ ನಾವು ಹೇಳಿದ್ದು ಅರ್ಥ ಆಗ್ತಿರ್ತೈತಿ, ಅರ್ಥ ಆಗ್
ಗುಂಡಿಟ್ಟುಕೊಳ್ಬೇಕು. ಅಂದಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದ. ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದು ಅಂತ ಏನು ಹೇಳ್ತಾ ಇದ್ದೇವೆ.
ನಾವು ಹಿಂದೂಗಳು ಎಂದು ಒಂದಾಗದೇ ಇದ್ರೆ ಈ ಪರಿಸ್ಥಿತಿಗಳು ಮತ್ತು ಮುಂದೆ ಬರ್ತದ. ಇಲ್ಲಿ ಜಾತ್ಯತೀತವಾಗಿ ನಾವು ಹಿಂದೂಗಳಾಗ್ತೇವೆ ಹೊರತು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಕೂಡ ನಾವು ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕ್ರೈಸ್ತ ಆಗಿರ್ಬೋದು, ಮುಸಲ್ಮಾನ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಅದು ಸಿಖ್ ಆಗಿರ್ಬೋದು, ಪ್ರತಿಯೊಂದು ಜಾತಿಯವರಿಗೂ ಕೂಡ ಇವತ್ತು ಹಿಂದೂನೇ. ಎಲ್ಲರೂ ಹಿಂದೂ ಧರ್ಮದಲ್ಲಿ ಇದ್ದೇವೆ ಅಂತಂದಾಗ, ಹಿಂದೂಸ್ಥಾನದಲ್ಲಿ ಇದ್ದೇವೆ ಅಂದಾಗ ನಾವೆಲ್ಲರೂ ಹಿಂದೂಗಳೇ, ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಟ್ಟುಕೊಂಡು ನಮ್ಮಲ್ಲಿ ಯಾರು ಇವತ್ತು ಅವ್ರು ಹಿಂದೂನಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಯಾರಿವತ್ತು ಮನೆ ಕುಟುಂಬದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಯಾರಿವತ್ತು ದೇಶಕ್ಕೆ ದ್ರೋಹ ಬಗಿತಾ ಇದ್ದಾರೆ, ಯಾರಿವತ್ತು ಬೆನ್ನಲ್ಲಿ ಚೂರಿ ಹಾಕ್ತಾ ಇದ್ದಾರೆ ಅಂತ ನನ್ನ ಮಕ್ಕಳನ್ನ ನಾವೇ ಮೊದಲು ಮೊದಲು ಹೆಂಗ್ ಹೊಡೆದಾಕ್ತಿದ್ರಲ್ಲ ಬ್ರಿಟಿಷರಿದ್ದಾಗ, ಅಲ್ಲೇ ಹೊಡೆದು ಕೊಂದು ಬಿಡ್ತಿದ್ರು. ಆ ತರ ಹೊಡೆದುಕೊಳ್ಳುವಂತ ಪರಿಸ್ಥಿತಿ ಬರ್ಬೇಕು ಅಂದಾಗ ನಿಜವಾದ ಸ್ವಾತಂತ್ರ್ಯ ನಮ್ಮಲ್ಲಿ ಸಿಗ್ತದ. ಒಂದನೇದ್ದು. ಎರಡನೇದಾಗಿ ಈ ದೇಶದ ಮಹಾನ್ ಗ್ರಂಥ ಸಂವಿಧಾನ, ಸಂವಿಧಾನದ ಆಶಯ ಪ್ರಕಾರ ಪ್ರತಿಯೊಂದು ಆಕ್ಟ್ಗಳು, ಪ್ರತಿಯೊಂದು ಸೆಕ್ಷನ್ ಆಕ್ಟ್ ಅಲ್ಲಿ ಪ್ರತಿಯೊಂದು ಕಾನೂನು ವ್ಯವಸ್ಥೆಗಳು ಜಾರಿಗೆ ಬಂದ್ರೆ ಈ ದೇಶದಲ್ಲಿ ಇವೆಲ್ಲ ನಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಂದ್ ಕಡೆ ನಮ್ಮಲ್ಲೇನೆ ಈ ತರ ಎಲ್ಲ ಹುಡ್ತಾವ. ಅದೇ ಹೇಳ್ಕೊಂತ ಹೋದ್ರೆ ಬಾಳ ಇದೆ. ಹಲವಾರು ಜನ ಏನೋ ಗಣ್ಯರು ಮಾತಾಡೋರು ಇದ್ದಾರೆ. ಹಾಗಾಗಿ ಇವತ್ತಿನ 79ನೇ ಸ್ವಾತಂತ್ರ್ಯ ಬಹಳ ಅಚ್ಚುಕಟ್ಟಾಗಿ ತಮ್ಮ ಮುಗದ್ ಗ್ರಾಮದಲ್ಲಿ ತಾವು ನೆರವೇರಿಸಿದ್ದೀರಿ. ಅದರ ಜೊತೆಗೆ ಎಲ್ಲ ಗಣ್ಯಮಾನ್ಯರುಗಳು ಬಹಳಷ್ಟು ಜನ ಹೊರಗಿಂದನೂ ತಾವು ಕರೆಸಿ ನಮ್ಮೆಲ್ಲ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿಸಿದಿರಿ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀನಿವಾಸ್
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಮುಗದ್ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಮುಗದ್ ಗ್ರಾಮದ ಹಿರಿಯರು, ದಲಿತ ನಾಯಕರು ಇವತ್ತೆಲ್ಲರೂ ಸೇರಿ ಹಾಗೂ ಮುದ್ದು ಮಕ್ಕಳು, ಶಿಕ್ಷಕ ವೃಂದವರು ಎಲ್ಲರೂ ಸೇರಿ ಇವತ್ತು ಅದ್ಭುತವಾಗಿ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಯಾಕಂತಂದ್ರ ತುಂಬಾ ಚೆನ್ನಾಗಿ ನಮ್ಮ ಸಂವಿಧಾನವನ್ನ, ವಿಶ್ವದಲ್ಲಿ ನಂಬರ್ 1 ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಇವತ್ತು ನೆನೆಸ್ಕೋಬೇಕಪ್ಪ ಅಂತ ಅಂದ್ರ, ಯಾವ ಮಗನು ಗೆದ್ದ 5 ವರ್ಷ ಆದ್ಮೇಲೆ ಮತ್ತೆ ಇನ್ನೂ 4 ವರ್ಷ ಮುಗಿದ 5ನೇ ವರ್ಷಕ್ಕೆ ಅವನು ಬರಬೇಕು, ಮತ್ತೆ ಕಾಲ್ ಹಿಡಿಬೇಕು, ಏನು ಮತದಾನ ಭಿಕ್ಷೆಯನ್ನು ಬೇಡಕ್ ಬರಲೇಬೇಕು ಅಂತ ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಅದರ ಜೊತೆಗೆ ಈಗಾಗಲೇ ನಾವು ಮಾತಾಡಬಾರ್ದು ಈ ವಿಷಯವನ್ನ, SIT ತನಿಖೆ ನಡೀತಾ ಇದೆ, ತುಂಬಾ ಅಲ್ಲಿ ತುಂಬಾ ಅತ್ಯಾಚಾರಗಳಿದಾವು, ಆದಾಗಿದಾವು ಇದು ಅಂತೇಳಿ. ಬಟ್ ಅದನ್ನು ನಾವು ಮಾತಾಡಬಾರ್ದು ಇವಾಗ. ಅದು ಸರಿಯಾದ ಒಂದು ಇವತ್ತು ನಮ್ಮ ಸಂವಿಧಾನದಲ್ಲಿ ನಾವು ಅದನ್ನ ನಮಗೆ ಸತ್ಯಕ್ಕೆ ಜಯ ಸಿಗ್ತೈತಿ. ಯಾಕಂದ್ರೆ ಸತ್ಯ ಇವತ್ತು ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ಏನಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಇವತ್ತು ನ್ಯಾಯ ಸಿಗ್ತೈತಿ. ಈಗಾಗಲೇ ನೀವು ನೋಡಿದ್ರಿ, ದರ್ಶನ್ ಅವರು ಏನೇನು ಸುಳ್ಳು ಆಪಾದನೆ, ಸುಳ್ಳನ್ನ ಹೇಳಿ ಜಮೀನನ್ನು ತಗೊಂಡ್ಬಂದು ಇವತ್ತು ಮತ್ತೆ ವಾಪಸ್ ಒಳಗಡೆ ಹೋಗಿದ್ದಾರೆ.
ಅದಲ್ಲದ ರಾಜಕಾರಣಿ MP ಇವತ್ತು ಅವನಿಗೆ ಸಾಯುವವರೆಗೂ ಜೈಲಿನಲ್ಲಿರುವಂತ ವ್ಯವಸ್ಥೆ ಇವತ್ತು ಕಾನೂನು ಇದೆ. ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಕಾನೂನು ಅಷ್ಟು ಸ್ಟ್ರಾಂಗ್ ಆಗೈತಿ. ಅಷ್ಟಲ್ದ ನಮ್ಮದೇ ಇದೇ ವೀರೇಂದ್ರ ಹೆಗ್ಗಡೆ ಅವರು ಮುಗುದಕ್ಕೆ 20 ಲಕ್ಷ ರೂಪಾಯಿ ಕೆರೆ ಹೂಳೆತ್ತ ಕೊಟ್ಟಿದ್ರು. ಇವತ್ತು ನಾವು ಕೆರೆ ದಂಡಿ ಹಿಡಿದು ರೋಡ್ ಮೇಲೆ ಅಡ್ಡಾಡ್ತೇವೆ ಅಂದ್ರೆ ಅವ್ರು ಕೊಟ್ಟಿರುವಂತ ಭಿಕ್ಷೆ ಅದು. ಅಷ್ಟೇ ಅಲ್ಲ, ಗುಡಿ ಗುಂಡಾರಗಳು ಒಂದೊಂದು ಲಕ್ಷ ರೂಪಾಯಿ ನಮ್ಮ ಊರಿಗೆ ಕೊಟ್ಟಿದಾರ. ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಇವತ್ತು ಸಾಲ ಸಿಗ್ತೈತೆ ಅಂತ ಅಂತಂದ್ರೆ ಇದಕ್ಕಿಂತ ಮುಂಚೆ ಯಾರಿಗೆ ಕೊಟ್ಟಿದ್ರು? ಇದೇ ನಮ್ಮ ದಲಿತರ ನಾಯಕರುಗಳಿಗೂ ಇವತ್ತು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲರೂ ಪಾಪ ಅಂತವ್ರು ಮನೆಯಲ್ಲಿ ಯಾರಿಗಾರು ಸಾಲ ಕೇಳಿದ್ರು, ಹೊಲ ಕೇಳ್ತಿದ್ರು, ಮನಿ ಕೇಳ್ತಿದ್ರು. ಏನಿದೆ ನಮ್ಮ ಹತ್ರ ಕೊಡಾಕ? ಏನು ಇಲ್ಲದೆ ಯಾವ್ದು ಸಿಬಿಲ್ ರಿಪೋರ್ಟ್ ನೋಡದೆ ಕೊಡುವಂತ ಸಂಘ ಯಾವ್ದು ಅಂದ್ರೆ ಧರ್ಮಸ್ಥಳ ಸಂಘ ಇದೆ. ಅವರಿಂದ ಇವತ್ತು ಎಲ್ಲರಿಗೂ ಸಾಲ ಸಿಗುವಂತ ವ್ಯವಸ್ಥೆ ಆಗ್ತಾ ಇದೆ. ಇದಲ್ಲದೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀವಿ, ಖುಷಿಯಾದ ವಿಷಯ, ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿನ ಒಂದು ಖುಷಿಯನ್ನು ಹಂಚ್ಕೋಬೇಕಾಗೈತಿ. ಯಾಕಂದ್ರೆ ನಮ್ಮ ಮಾನ್ಯ MP ಅವರು ಪ್ರಹ್ಲಾದ್ ಜೋಶಿ ಅವರು ನಮ್ಮ ಇವತ್ತು ಧಾರವಾಡ ಜಿಲ್ಲೆಗೆ ಅದು ಇಟ್ಟಿಗಟ್ಟಿ ಗ್ರಾಮವನ್ನ ಇಲೆಕ್ಟ್ರಾನಿಕ್ ಸಿಟಿ ಮಾಡಕ್ ಹೊರಟಿದಾರ. ಇವತ್ತು ಏನೇನು ಓದಿದೇವಿ ನಾವು, ಈ ಓದಂತ ಇಬ್ಬರಿಗೆ ನಾವು ಸನ್ಮಾನ ಮಾಡಿದ್ವಲ್ಲ, ಅವ್ರಿಗೆ ಉದ್ಯೋಗ ಬೇಕಲ್ಲ. ಉದ್ಯೋಗ ಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕು? ಒಂದು ಇಲೆಕ್ಟ್ರಾನಿಕ್ಸ್ ಬೆಂಗಳೂರಿಗೆ ಇಂಜಿನಿಯರ್ಗೆ ಓದ್ಲಿ, ಏನೇ ಓದ್ಲಿ, ಇವತ್ತು ನಾವು ಬೆಂಗಳೂರು ಹೋಗ್ಬೇಕು. ಬಟ್ ಇವತ್ತು ಧಾರವಾಡದಲ್ಲಿ ಒಂದು ಇಲೆಕ್ಟ್ರಾನಿಕ್ ಸಿಟಿ ಮಾಡಕ್ ಹೊರಟಿದಂತ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ದಿವಸ ನಮ್ಮ ಮುಗದ್ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಈ ಒಂದು ಸುಂದರ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗೇವಿ. ಯಾಕಂತಂದ್ರ ನಮಗೆ ಸ್ವಾತಂತ್ರ್ಯ ಬಂದ 79 ವರ್ಷವಾದ್ರೂ ನಾವು ಯಾಕಿನ್ನೂ ಈ ಒಂದು ಸವಿ ನೆನಪನ್ನ ಮತ್ತೊಮ್ಮೆ ಮತ್ತೊಮ್ಮೆ ಮೆರಕ್ ಹಾಕ್ಬೇಕಂತಂದ್ರ, ಈ ಸ್ವಾತಂತ್ರ್ಯ ಸಿಗಬೇಕಂತಂದ್ರ ಹಿಂದೆ ಹಲವಾರು ನಮ್ಮ ನಾಯಕರುಗಳು ಒಂದು ತ್ಯಾಗ ಬಲಿದಾನದಿಂದ ಈ ಸ್ವಾತಂತ್ರ್ಯ ಸಿಕ್ಕೈತಿ. ಅದಕ್ಕ ನಮ್ಮ ಈಗಿನ ಪೀಳಿಗೆಗೆ ಹಾಗೂ ಈ ಒಂದು ಕ್ಷಣವನ್ನು ಯಾರು ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡ್ತೇವೆ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ನಮ್ಮ ಗ್ರಾಮದ ನನ್ನ ನೆಚ್ಚಿನ ಎಲ್ಲ ಯುವಕರು ಹಾಗೂ DSS ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಇವತ್ತಿನ ದಿವಸ ಸ್ವಾಗತವನ್ನು ಕೋರ್ತೇನೆ. ಮತ್ತು ನಾವು ಇವತ್ತಿಗೆ ಗ್ರಾಮ ಪಂಚಾಯಿತಿಗೆ ಆರಿಸಿ ಬಂದು 4 ವರ್ಷ 8 ತಿಂಗಳಾಯ್ತು. ನಾವು ಈ ಒಂದು ಅವಧಿಯಲ್ಲಿ ನಮ್ಮ ಗ್ರಾಮದಲ್ಲಿ ನೀವು ಕೊಟ್ಟಂತ ಒಂದು ಮತದಾನದ ಭಿಕ್ಷೆಯಿಂದ ನಾವು ಆರಿಸಿ ಬಂದ 13 ಜನನು ಕೂಡ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಿದ್ದೇವೆ ಅಂತ ಹೇಳಿ ಎಲ್ಲ ಜನರು ಅದಕ್ಕೆ ಸಹಕಾರವನ್ನು ಕೊಟ್ಟು ಒಂದಷ್ಟು ತಪ್ಪು ತಡೆಗಳಾದ್ರೂ ಕೂಡ ಇವತ್ತು ಮರಳಿ ಮತ್ತು ಚುನಾವಣೆ ಬಂತು, ಯಾವಾಗ ಡಿಸೆಂಬರ್ ಅಥವಾ ನವೆಂಬರ್ ಅಲ್ಲಿ ಬರ್ಬೋದು. ನಮಗೆ ಯಾವ ರೀತಿ ನೀವು ಮಾರ್ಕ್ಸ್ ಅನ್ನ ಕೊಡ್ತೀರಿ ಅದು ನಿಮಗೆ ಬಿಟ್ಟಿತ್ತು. ಯಾಕಂತಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ವ್ಯವಸ್ಥೆ ಹೆಂಗೈತಂತಂದ್ರ ಎಲ್ಲ ಜನರು ಕೂಡ ಒಂದು ಪಂಚಾಯತಿ ಕಟ್ಟಿ ಹತ್ತಕ್ಕಾಗೋಲ್ಲ ಅಂತೇಳಿ ಗ್ರಾಮ ಪಂಚಾಯತಿಗೆ 13 ಜನ ಅಂತೇಳಿ ನಮ್ಮನ್ನ ಆರಿಸ್ಕೊಂಡಿರ್ತಾರೆ. ನಾವು ತಗೊಂಡ ತೀರ್ಮಾನ ನಮ್ಮ ಗ್ರಾಮದ ಹಿತಕ್ಕಾಗಿರ್ಬೇಕು, ನಮ್ಮ ಜನರ ಒಳಿತಿಗಾಗಿರ್ಬೇಕು. ಯಾವುದೇ ಜಾತಿ ಭೇದ ಭಾವ ಅನ್ನದೇ ಎಲ್ಲ ಜನರಿಗೂ ಕೂಡ ಸಮನಾಗಿ ಸರ್ಕಾರದಿಂದ ಬಂದಂತ ಸವಲತ್ತು ಸಿಗಬೇಕು ಅಂತೇಳಿ ನಾವು ನಮ್ಮ ಪರಿಶ್ರಮವನ್ನು ಹಾಕಿ ಈ ಒಂದು 5 ವರ್ಷದಲ್ಲಿ ಕೆಲಸವನ್ನು ಮಾಡಿದ್ದೇವೆ.
ನಿಲ್ಲಿಸ್ತೇನೆ ನಿಲ್ಲಿಸ್ತೇನೆ ನಿಲ್ಲಿಸ್ತೇನೆ, ಅವ್ರು ಹಾಕ್ಲಿ.
ಒಂದ್ ಇಟ ಸ್ವಲ್ಪ ಹಿಂಗ್ ವೈಡ್ ಆಗ್ಬಿಡ್ರಿ ಎಲ್ಲರೂ.
ಸೈಡ್ ಅಲ್ಲೇ ಬರ್ರಿ, ಸ್ವಲ್ಪ ಒಳಗೆ ಸರ್ಕೊಂಡು ಒಳಗೆ ಬರ್ರಿ. ಅಣ್ಣ, ಒಂದು ನೀಟ್ ರೀ, ಕ್ಯಾಮ್ರಾ ಹಿಂದ್ರಿ. ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ನೋಡ್ರಿ. ಎಸ್ ರೆಡಿ. ಅಣ್ಣ, ನಿಮ್ಮ ಕೈ ಎರಡು ಮೊಬೈಲ್ ಒಂದಿಟ್ಟು ಹಿಂದೆ. ಅಣ್ಣ, ಇಲ್ಲಿ ನೋಡ್ರಿ.
ಏ ಕೈ ತೆಗಿಯಪ್ಪಿ.
ಅಣ್ಣ, ನಿಮ್ಮ ಮುಂದೆ ಬಾ ಅಣ್ಣ. ಅಣ್ಣ, ಮುಂದೆ ಬಾ, ಮುಂದೆ ಬಾ. ಓಕೆ ಮಾಡ.
ಸಂಕಲ್ಪ ಕೂಡ ಇರೋದ್ರಿಂದ ದಯಮಾಡಿ ಮುಗಲ್ ಗ್ರಾಮದ ಯಾರೇ ಒಬ್ಬ ನಾಗರಿಕರು ಈ ಪಂಚಾಯತಿ ಆವರಣವನ್ನು ಬಿಟ್ಟು
ಹೇಳ್ಬೇಡ.
ಸರ್, ಹಂಗ ಒಂದ್ ನಿಮಿಷ. ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡ್ಣ.
ಈ ಒಂದು
ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ನೋಡ್ರಿ. ಮಂಜು, ಹಂಗ ಒಂದ್.